ಇವ್ರು ಇರೋ ತನಕ ನಮಗೆ ಸುಸೂತ್ರವಾಗಿ ನಡ್ಕೊಂಡು ಹೋಗೋಕ್ಕಾಗಲ್ಲ ಅಂತ ತಿಳ್ಕೊಂಡು ಅವನೇನು ಮಾಡಿಬಿಟ್ಟ, ಅವನ ಮೇಲೆ ಇನ್ಫಾರ್ಮೇಷನ್ ಕೊಡ್ತಾ ಇದ್ರಲ್ಲ ಪ್ರತಿಸ್ಪರ್ಧಿ ಗ್ಯಾಂಗ್ನವರು, ರೈವಲ್ ಗ್ಯಾಂಗ್ನವರು, ಅವ್ರನ್ನ ಮರ್ಡರ್ ಮಾಡೋಕ್ಕೆ ಶುರು ಮಾಡಿಬಿಟ್ಟ. ಈ ರೀತಿಯಾಗಿ ಶುರುವಾಗಿರ್ತಕ್ಕಂಥ ಒಂದು ಸಮಸ್ಯೆ. ಇದಕ್ಕೆ ಕಳಸ ಇಡುವಂಗೆ ಇನ್ನೊಂದೇನು ಬಂತು ಅಂದರೆ, 1980ರಲ್ಲಿ ಮೇಡಮ್ ಗಾಂಧಿಯವರು ಫಾರೆಸ್ಟ್ ಕನ್ಸರ್ವೇಷನ್ ಆ್ಯಕ್ಟ್ 1980 ಅಂತ ತಂದರು. ಅರಣ್ಯ ಸಂರಕ್ಷಣಾ ಕಾಯ್ದೆ 1980 ಅಂತ ತಂದರು. ಯಾಕಂದರೆ ಕೆಲವು ರಾಜ್ಯ ಸರ್ಕಾರಗಳು ಅರಣ್ಯ ಭೂಮಿಯನ್ನು ಸಿಕ್ಕಂಗೆ ಡಿನೋಟಿಫೈ ಮಾಡಿ ಬಡವರಿಗೆ ಹಂಚ್ತಾ ಇದ್ರು. ಇದರಿಂದ ಅರಣ್ಯ ಭೂಮಿ ಕಡಿಮೆ ಆಗ್ತಾ ಇತ್ತು. ಅದು ಪ್ರಧಾನಮಂತ್ರಿಗಳ ಗಮನಕ್ಕೆ ಹೋಗಿ ಅವರು ಫಾರೆಸ್ಟ್ ಕನ್ಸರ್ವೇಷನ್ ಆ್ಯಕ್ಟ್ ತಂದರು. ಈ ಆ್ಯಕ್ಟ್ ಪ್ರಕಾರ ಏನಾಯಿತು, ಬದಲು ಬರೇ ಆನೆ ಹುಲಿ ಹೊಡೆದು ಕಾವೇರಿಯಲ್ಲಿ ಮಾಶಿರ್ ಫಿಶಿಂಗ್ ಮಾಡೋದು ನಿಂತಿತ್ತು. ಈಗೇನಾಯಿತು, ಯಾರೂ ರಿಸರ್ವ್ ಫಾರೆಸ್ಟಲ್ಲಿ ಪ್ರವೇಶ ಮಾಡೋಂಗಿಲ್ಲ. ರಿಸರ್ವ್ ಫಾರೆಸ್ಟಿಂದ ಕಟ್ಟಿಗೆ ಮರಮುಟ್ಟುಗಳನ್ನು ಮನೆ ಕಟ್ಟಕ್ಕೆ ತರಂಗಿಲ್ಲ. ರಿಸರ್ವ್ ಫಾರೆಸ್ಟಲ್ಲಿ ಆಕಳು, ಎಮ್ಮೆ, ಕುರಿ, ಮೇಕೆ ಇವುಗಳನ್ನು ಮೇಯ್ಲಿಕ್ಕೆ ಒಯ್ಯೋಕ್ಕಾಗಲ್ಲ. ಅವಾಗ ಫಾರೆಸ್ಟ್ ಗಾರ್ಡ್ಗಳಿಗೆ ಆ್ಯಕ್ಟ್ ಪಾಪ ಅವ್ರು ಏನು ಮಾಡಬೇಕು, ಅವ್ರ ಆ್ಯಕ್ಟ್ ಬಂದ ಪ್ರಕಾರ ಮೇಲಾಧಿಕಾರಿಗಳ ಆದೇಶದ ಪ್ರಕಾರ ಕುರಿ ಮೇಕೆ ಹೊಡೆದವ್ರಿಗೆಲ್ಲ ಹೊಡೆದು ಓಡಿಸೋಕೆ ಶುರು ಮಾಡಿದರು. ಮೊದಲು ಒಂದೆರಡು ಸಲ ಎಚ್ಚರಿಕೆ ಕೊಟ್ಟರು, ಆಮೇಲೆ ಹೊಡೆದು ಓಡಿಸ್ಲಿಕ್ಕೆ ಶುರು ಮಾಡಿಬಿಟ್ರು. ಮುಂದೆ ಅವ್ರನ್ನ ಹಿಡಿದು ಫಾರೆಸ್ಟ್ ಆಫೀಸ್ಗೆ, ಪೊಲೀಸ್ ಸ್ಟೇಷನ್ಗೆ ತೊಗೊಂಡು ಹೋಗ್ಲಿಕ್ಕೆ ಶುರು ಮಾಡಿಬಿಟ್ರು. ಹೀಗಾಗಿ ಜನ ಏನಾಗ್ಬಿಟ್ರು, ನಾವು ಸಾವಿರಾರು ವರ್ಷಗಳಿಂದ ಜೀವನ ಮಾಡ್ಕೊಂಡು ಬಂದಿದ್ವಿ, ಬೇಟೆ ಆಡ್ಕೊಂಡು ಬಂದಿದ್ವಿ, ಮೀನು ಹಿಡ್ಕೊಂಡು ಬಂದಿದ್ವಿ, ಕಾಡಿಗೆ ಹೋಗಿ ಮರಮುಟ್ಟುಗಳನ್ನು ತೊಗೊಂಡು ಬರ್ತಿದ್ವಿ, ಕಾಡಿನಲ್ಲಿ ಆಕಳು, ಎಮ್ಮೆ, ಕುರಿ, ಮೇಕೆ ಮೇಯಿಸ್ತಾ ಇದ್ವಿ. ಎಲ್ಲಕ್ಕೂ ಸರ್ಕಾರ ಅಡ್ಡ ಹಾಕ್ತಾ ಇದೆ ಅಂತ ತಿಳ್ಕೊಂಡು ಸರ್ಕಾರದ ಮೇಲೆ ತಿರುಗಿ ಬಿದ್ದರು. ಇದೆಲ್ಲಕ್ಕೂ ಇದಕ್ಕೊಂದು ಕ್ರೌನಿಂಗ್ ಗ್ಲೋರಿ ಅಂತ ನಮ್ಮ ಕರ್ನಾಟಕ ಮತ್ತು ತಮಿಳುನಾಡಲ್ಲಿ ಏನಿದೆಯಪ್ಪ ಅಂದರೆ ಈ ಕಾವೇರಿ ನದಿ ಗಲಾಟೆ. ಪ್ರತಿ ವರ್ಷ ನಾವು ನೀರು ಕೊಡೋದಿಲ್ಲ ಅನ್ನೋದು, ಅವ್ರು ನೀರು ಕೊಡೋದು ಅನ್ನೋದು, ಇದು 1975ರಿಂದ ನಡ್ಕೊಂಡು ಬಂತು. ಅವ್ರು ನೀರು ಬಿಡಿ ಅನ್ನೋದು, ನಾವು ನೀರು ಬಿಡಂಗಿಲ್ಲ. ಇದು ಆಗಿ ಏನಾಯಿತು ಅಂದರೆ ತಮಿಳರು ಮತ್ತು ಅಲ್ಲಿ ವಾಸ ಮಾಡ್ತಾ ಇರ್ತಕ್ಕಂಥ ತಮಿಳು ಭಾಷಿಕರು ಮತ್ತು ಇವ್ರ ನಡುವೆ ಒಂದು ಕ್ಷೋಭೆ, ವೈಷಮ್ಯ ಬೆಳೀತು. ಇದಕ್ಕೆಲ್ಲ ಕಳಸ ಇಟ್ಟಂಗೆ 1991 ಡಿಸೆಂಬರ್ 13ಕ್ಕೆ ಕಾವೇರಿ ಟ್ರಿಬ್ಯುನಲ್ನ ಇಂಟ್ರೀಮ್ ಅವಾರ್ಡ್ ಬಂದು ಬೆಂಗಳೂರಿನಲ್ಲಿ ಭಾರಿ ಗಲಭೆಗಳಾಗಿ 30 ಜನ ಸತ್ತರು. ಆವಾಗ ನಾವು ಗುಂಡಾಕಿ ಒಂದು 15-20 ಜನಕ್ಕೆ ನಾವು ಕೊಂದ್ವಿ. ಅದು ಏನಾಯ್ತಪ್ಪ ಅಂದರೆ, ಆವಾಗ ಏನಾಯಿತು, ಗಡಿ ಭಾಗದಲ್ಲಿದ್ದಂಥ ಕೊಳ್ಳೇಗಾಲು, ಮಳವಳ್ಳಿ, ಚಾಮರಾಜನಗರ, ಗುಂಡ್ಲುಪೇಟೆ ಇದ್ದಂಥ ತಮಿಳಿನ ಮೇಲೆ ಅಲ್ಲಿ ಲೋಕಲ್ ಕನ್ನಡಿಗರು ಹಲ್ಲೆ ಮಾಡಿ ಅವರು ತಮಿಳರು ಭಾಳ ಕಷ್ಟಪಟ್ಟು ದುಡಿದು ಅವರು ಒಳ್ಳೆ ಒಕ್ಕಲ್ತನ ಮಾಡ್ಕೊಂಡಿದ್ರು. ಅವ್ರ ಮೇಲೆ ಅಟ್ಯಾಕ್ ಮಾಡಿ ಅವ್ರ ಜಮೀನು ಮತ್ತು ಅವರ ತೋಟದ ಮನೆಗಳು ಯೂತ್ರ ಮೇಲೆಲ್ಲ ಹಲ್ಲೆ ಮಾಡಿ ಅವರೆಲ್ಲರೂ ಓಡಿ ತಮಿಳ್ನಾಡಕ್ಕೆ ಹೋಗ್ಬಿಟ್ರು. ಆವಾಗಿದ್ದು ಪೊಲೀಸ್ ಆಫೀಸರು ಅವ್ರಿಗೆ ಯಾರೋ ಅಡ್ವೈಸ್ ಕೊಟ್ಟರು, ರಕ್ಷಣೆ ಕೊಡೋ ಬದಲಾಗಿ ನೀವು ಸ್ವಲ್ಪ ದಿವಸ ಆ ಕಡೆ ಹೋಗ್ರಿ ಅಂತ. ಆವಾಗ ವೀರಪ್ಪನಿಗೆ ಏನಾಯಿತು ಅಂದರೆ, ನಾನು ನಿಮ್ಮ ರಕ್ಷಣೆಗಿದ್ದೀನಿ, ಯಾರಾದರೂ ತಮಿಳರನ್ನ ಸರ್ಕಾರದವರಾಗಲಿ ಬೇರೆ ಯಾರಾದರೂ ಆಗಲಿ ಮುಟ್ಟಿದ್ರೆ ನನಗೆ ಹೇಳಿ, ನಾನು ಅವ್ರನ್ನ ಹೆಣ ಹಾಕ್ತೀನಿ ಅಂತೇಳಿ ಅವ್ರ ರಕ್ಷಣೆಗೆ ವೀರಪ್ಪನ್ ಮತ್ತು ಅವ್ರ ತಂಡ ನಿಂತು ಬಿಡ್ತು. ಇದು ಆಗಿ ಏನಾಗ್ಬಿಡ್ತಂದ್ರೆ ಎಲ್ಲ ಗಡಿ ಭಾಗದ ಜನ, ಅದರಲ್ಲಿಯೂ ತಮಿಳು ಭಾಷಿಕ ಜನ 100ಕ್ಕೆ 100 ಅವನ ಪರವಾಗಿ ಆಗಿಬಿಟ್ರು. ಸರ್ಕಾರ ಅಲ್ಲಿ ಕಂಟ್ರೋಲ್ ಕಳ್ಕೊಂಡ್ಬಿಡ್ತು, ಅದು ವೀರಪ್ಪನ ರಾಜ್ಯ ಆಗಿಬಿಡ್ತು. ಇದಕ್ಕಿಂತ ಮುಂಚೆ ಏನಾಯಿತು, ಆನೆಗಳನ್ನು ಕೊಲ್ಲೋದು ಬ್ಯಾನ್ ಮಾಡಿದ ಮೇಲೆ, ದಂತವನ್ನು ಖರೀದಿ ಮಾಡೋದು ಬಂದ್ ಮಾಡಿದ ಮೇಲೆ ಏನಾಯಿತು ಅಂತಂದರೆ, ವೀರಪ್ಪನಿದ್ದವನು ಸ್ಯಾಂಡ್ಲ್ವುಡ್ ಸ್ಮಗ್ಲಿಂಗ್ ನಿಂತ್ಬಿಟ್ಟ. ಸ್ಯಾಂಡ್ಲ್ವುಡ್ ಅಂದರೆ ಹೆಂಗೆ, ಪೂರ್ತಿ ಕಾಡಿನ ಅಂಚಿನಲ್ಲಿರ್ತಕ್ಕಂಥ ಜನರನ್ನು ಕರೆದು ಅವಾಗ ದಿವಸ ಕೂಲಿ 5 ರೂಪಾಯಿ 6 ರೂಪಾಯಿ ಕೊಡ್ತಿದ್ರು. ಅವಾಗ ಇವ್ನು ದಿವ್ಸಕ್ಕೆ 30 ರೂಪಾಯಿ ಕೊಡಕ್ಕೆ ಶುರು ಮಾಡಿ. ಅಂದರೆ ನೀವೇ ಯೋಚನೆ ಮಾಡಿ, 6 ಪಟ್ಟು 7 ಪಟ್ಟು ಕೂಲಿ ಕೊಡಕತ್ತಿದ ಅಂದರೆ ಅವನು ಜನಪ್ರಿಯ ಆಗ್ತಾನೋ ಏನೋ ಅಪ್ರಿಯ ಆಗ್ತಾನೋ. ಮುಂದೆ ಅವನು ಅಲ್ಲಲ್ಲೇ ಡಿಪೋ ತೆಗೆದ್ಬಿಟ್ಟ. ಏನು ಡಿಪೋ? 5-6 ಕಿಲೋಮೀಟರ್ದಾಗ ಒಂದೊಂದು ಡಿಪೋ. ಡಿಪೋ ಅಂದರೆ ಏನಪ್ಪ, ಒಂದು ದೊಡ್ಡದು ಶೆಡ್ಡು, ಅಲ್ಲಿ ಅವನು ಒಂದೊಂದು ಊರವ್ರಿಗೆ ಒಂದೊಂದು ಜಾಗ ಕೊಡ್ತಿದ್ದ. ಇಲ್ಲಿಂದ ಇಲ್ಲಿ ತನಕ ನೀವು ಏನಿದೆ ಶ್ರೀಗಂಧ ಕಟ್ ಮಾಡಿ ಅದನ್ನು ತೊಗೊಂಡು ಬನ್ನಿ. ಅವನು ಏನು ಮಾಡಿಬಿಟ್ಟ, ಪ್ರತಿ ಡಿಪೋದಲ್ಲಿ 2 ಬಂದೂಕ್ದವ್ರನ್ನಿಟ್ಟು ಒಬ್ಬನ ತೂಕ ಮಾಡೋನಿಟ್ಟ. ಆ ಯಾರು 10 kg ತಂದು ಕೊಡ್ತಾರೆ ಅವ್ರಿಗೆ 5 ರೂಪಾಯಿ 6 ರೂಪಾಯಿ ಕಿಲೋದಂಗೆ ಅವ್ರು ಕೊಡ್ತಿದ್ದ. ಅವ್ರಿಗೆ ಭಾರಿ ದುಡ್ಡು ಬರ್ತಾಯಿತ್ತು. ಹೀಗಾಗಿ ಅವನಿಗೆ ಜನರಿಗೆ ವೀರಪ್ಪನ ಮೇಲೆ ಭಾರಿ ವಿಶ್ವಾಸ ಬಂದು ಈ ಡಿಪೋಗಳು ಭಾಳಾಗಿ ಅವ್ರಿಗೆ ಮೆಂಬರ್ಗಳು ಜಾಸ್ತಿ ಆದರು. ಮೆಂಬರ್ಗಳಂದರೆ ಗ್ಯಾಂಗ್ ಮೆಂಬರ್ಗಳು ಅಥವಾ ತಂಡದ ಮೆಂಬರ್ಗಳು ಜಾಸ್ತಿ ಆದರು, ಬಂದೂಕುಗಳು ಜಾಸ್ತಿ ಆದರು. ಬಂದೂಕುಗಳಂದ್ರೂ ಮಜಲ್ ಲೋಡಿಂಗು, ಒಂದೆರಡು ಬ್ರೀಚ್ ಲೋಡಿಂಗ್ ಇದ್ದು, ಉಳಿದದ್ದೆಲ್ಲ ಒಂದೆರಡು ಆಣೆ ಹೊಡಿ ಬಂದೂಕಿದ್ದು, SBML ಇದ್ದು, ಇವು ಆಗಿ ಭಾಳ ಇದಾಯಿತು. ಮುಂದೆ ಪತ್ರಿಕೆಯವರು ಅಂತ ಇರ್ತಾರೆ ನೋಡ್ರಿ.